ಹೇಗಿದೆ ಸರ್ ಸಿನಿಮಾ?
ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಉಪೇಂದ್ರ ಅವರು ಇಷ್ಟು ಕೆಟ್ಟದಾಗಿ ಫಿಲಮ್ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿರಲಿಲ್ಲ, ಬೇಜಾರು ಮಾಡ್ಕೊಂಬಿಡಿ.
ಹೌದಾ?
ಹ್ಞೂ.
ಯಾಕೆ, ಏನು ಇಷ್ಟ ಆಗಿಲ್ಲ?
ಏನಿದೆ, ಏನು ಏನೂ ಅರ್ಥನೇ ಆಗಿಲ್ಲ ಫಿಲಮಲ್ಲಿ. ಡೈರೆಕ್ಷನ್ ಉಪೇಂದ್ರ ಅವ್ರದ್ದು ಭಾಳ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ವಿ, ಇಷ್ಟು ವರ್ಷದಾಗಿ ಮಾಡಿದ್ದಾರೆ. ಸಾರಿ ಉಪೇಂದ್ರ ಅವರು.
ಸರ್, ಹೇಗಿದೆ ಸರ್ ಸಿನಿಮಾ?
ಬುದ್ಧಿವಂತರು ಮಾತ್ರ.
ಸರ್, ಹೇಗಿದೆ ಸರ್?
ಪರವಾಗಿಲ್ಲ.
ಸರ್.
ಫೋಕಸ್ ಇದ್ರೆ ಮಾತ್ರ ನೋಡಿ.
ಸರ್, ಹೇಗಿದೆ ಸರ್?
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಹೇಗಿದೆ?
ಅರ್ಥ ಆಗಂಗಿದ್ರೆ.
ಸರ್, ಹೇಗಿದೆ ಸರ್ ಸಿನಿಮಾ?
ಚೆನ್ನಾಗಿಲ್ಲ.
ಸರ್, ಹೇಗಿದೆ?
ಚೆನ್ನಾಗಿದೆ ಗುರು, ಫೋಕಸ್ ಬೇಕಾದ್ರೆ ನೋಡಿ.
One time watch.
Sir, ಹೇಗಿದೆ ಸರ್ ಸಿನಿಮಾ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಫೋಕಸ್ ಸಕ್ಕತ್ತಾಗಿದೆ.
ಸರ್, ಹೇಗಿದೆ ಸರ್?
ಚೆನ್ನಾಗಿದೆ.
ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು ನಿಮಗೆ ಸಿನಿಮಾದಲ್ಲಿ?
ಉಪೇಂದ್ರನ್ ಡೈರೆಕ್ಷನ್ ಇಷ್ಟ ಆಯಿತು.
ರಿಯಾಲಿಟಿ ಕೊಡ್ತಾರೆ. ಇವಾಗಿನ ಜನ್ರೇಷನ್ ಹೆಂಗಿದ್ದಾರೆ, ಯಾವ ರೀತಿ ವೇಸ್ಟ್ ಮಾಡ್ಕೊತಾ ಇದ್ದಾರೆ ಲೈಫ್ ಆಗಿರ್ಬೋದು, ಅವ್ರ ಜೀವನನೆಲ್ಲ ಅಂತ ತುಂಬ ಚೆನ್ನಾಗಿ ರಿಯಾಲಿಟಿ ತೋರಿಸಿದ್ದಾರೆ.
ಸರ್, ಹೇಗಿದೆ ಸರ್ ಸಿನಿಮಾ? ಸರ್, ಹೇಗಿದೆ ಸರ್ ಸಿನಿಮಾ? ಸರ್, ಹೇಗಿದೆ ಸರ್?
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಹೇಗಿದೆ ಸಿನಿಮಾ? ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಹೇಗಿದೆ ಸರ್ ಸಿನಿಮಾ?
ಚೆನ್ನಾಗಿದೆ ಬ್ರೋ.
ಏನು ಅನಿಸ್ತು ನಿಮಗೆ ನೋಡಿ? ತುಂಬ ದಿನ ಆದ್ಮೇಲೆ ಉಪೇಂದ್ರ ಅವ್ರು ಡೈರೆಕ್ಷನ್ ಮಾಡಿದ್ದಾರೆ, ಒಂದು ಹತ್ತು ವರ್ಷ ಆದಮೇಲೆ.
ಪರವಾಗಿಲ್ಲ ಸರ್ ನೋಡಿ.
ಸರ್, ಹೇಗಿದೆ ಸರ್ ಸಿನಿಮಾ?
ಏನಿಲ್ಲ, ಒಂದು ಮಜಾ ಇದೆ ಅಷ್ಟೇ ನೋಡೋಕ್ಕೆ.
ಫಿಲಮ್ ಓಕೆ, ಚೆನ್ನಾಗಿದೆ, ಆದರೆ
ಹಾಂ, ಹೇಳಿ.
ಇನ್ನೂ ಕ್ಲಾರಿಟಿ ಬಂದಿಲ್ಲ, ಇನ್ನೂ ಒಂದ್ಸರಿ ಬಂದು ನೋಡಬೇಕು.
ಹೌದಾ?
ಹ್ಞೂ.
ಹಾಂ ಸರ್, ಸೂಪರ್ ಆಗಿತ್ತು ಸರ್. ಲಾಸ್ಟಲ್ಲಿ ಉಪೇಂದ್ರ ಸರ್ ಏನು ಹೇಳಿದ್ದಾರೆ ಅಂದರೆ, ಇರೋ ಸಿಚುವೇಶನ್ನ ಅರ್ಥ ಮಾಡ್ಕೊಂಡು ಬೇಡದೇ ಇರೋಂದು ಮೀಡಿಯಾ ನೋಡಬೇಡಿ, ಕರೆಕ್ಟಾಗಿ ನೋಡಿಬಿಟ್ಟು ಅರ್ಥ ಮಾಡ್ಕೊಂಡು ಜೀವನ ಮಾಡಿ ಅಂತ.
ಸರ್, ನಿಮಗೇನು?
ಚೆನ್ನಾಗಿತ್ತು.
ತುಂಬ ದಿನಗಳು ಡೈರೆಕ್ಷನ್ ಮಾಡಿದ್ದಾರೆ, ಏನು ಅನಿಸ್ತು?
ನೋಡೋಕೆ ತುಂಬ ಚೆನ್ನಾಗಿತ್ತು. Okay, thanks.